ಕೇಳ್ತೇವೆ, ಕವಿಗಳು ಬರ್ದಾರ ಅಂತ ಕೇಳ್ತೇವೆ, ಸುಮ್ಮನೆ ಟೈಮ್ ಪಾಸ್ ಕೇಳ್ತೇವೆ.
ಇದ್ರ ಮಾತ್ರ ಯಾವ ಕವಿಗಳು ಬರ್ದಿಲ್ಲ, ನಮ್ ಸ್ವಂತ ಸಾಹಿತ್ಯ ಅಲ್ಲ.
ಎಲ್ಲರ ತಕ್ಕ ಏನೈತೆ ಅದೈತೆ ನನ್ನ ಕಡೆ.
ಏ
ಅಲ್ಲ, ನಿನಗೆ ಏನ್ ಬೇಕು?
ಆಸ್ತಿ ಅಂತಸ್ತ
ಆಸ್ತಿ ಅಂತಸ್ತ ಎದಕ್ ಬೇಕದು?
ಕುಂತ್ ಉಣಾಕ
ನಿಮ್ಮ ದನದಂತ ದನ ಹರಿಗೇಡ್ ಮೇವ್ದತ್, ನಿನಗೇನ್ ಅಳಗಾಲ? ಕುಂತು ತಿನ್ನೋ ವಿಚಾರದಾರ ದನದಕ್ಕಿಂತ ಕಡಿ ನಿಮ್ಮವ್ರು. ನೀವು ಏನ್ ಹೇಳ್ಯಾರ ದೊಡ್ಡವ್ರು?
ಯಾರ
ತೆಪ್ಪಿಗೆ ಹಾಕೊಂಡ್ ಮುಂದ್ ಕೂತವ್ರು
ಏನ್ ಹೇಳ್ಯಾರ?
ಏನ್ ಹೇಳ್ಯಾರು?
ಏನ್
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ.
ಯಪ್ಪ ಬಸವಣ್ಣವ್ರು ಹೇಳ್ಯಾರದ, ಅವ್ನ್ ಎಲ್ಲಿ ಹೋಗ್ಬೇಕನ್ನೋದು ಗೊತ್ತಾಗೋದು
ಅವ್ರ ದಾರೆ ಭೇಟಿಯಾಗಿ ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲಾರ್ಗೆ ಹೇಳ್ಕೊತ ಹೊಂಟ್ ಬಿಟ್ಟಾರ. ಅದನ್ನ ಹೆಂಗಾಗೈತೆ?
ಅಲ್ಲೋ. ನಾವ್ ದುಡ್ಡು ತಿನ್ನಂಗ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕ?
ತಂಡಿ ದಿನಕ್ಕೆ ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ
ಒಲ್ಲೆ ಕೆಟ್ಟ ಜಳ ಆಗತ್, ನಾ ಅಡಿಗೆ ಮನೆ ಮುಗಿದ್ನಿ ಪಡ್ಸಲೆ ಮುಗೊಂಬಿಡು. ಫ್ಯಾನ್ ಬೇಕು ನನಗ.
ಈ ಕರ್ಮಕ್ ನಿನ್ನ ಗಂಟು ಹಾಕೋಬೇಕ ನಾನು.
ಎಸ್ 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 ಲವ್ ಮಾಡ್ತೀನ.
ಯಪ್ ಏನ
ಏನಾಗೈತಿ? ಏನ್ ಕಡಿಮೆ ಆಗೈತಿ?
ಏನಾಯ್ತು ನಿನ್ ಹತ್ರ?
ಅವ್ನ್ ನೋಡ್ಕೊಂಡ್ ಬರ್ಲ ಒಳಗೋಗಿ.
ಏ ಮುಚ್ಬಾಯ್ ಮಾವ, ನನ್ ಸಂಬಂಧ ಏನ್ ಮಾಡಿ ಹೇಳು,
ಏನ್ ಮಾಡ್ಲಿ ಮರ ನಾರ? ಈ ಸಲ ಸೀಸನ್ ಚಲೋ ಆಕತ್ತವ. ಏನ್ ಮಾಡ್ಲಿ ನಿನ್ಗೋಸ್ಕರ? ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ? ನೀ ಹೂ ಅಂದ್ ನೋಡು, ನಿನ್ನ ನನ್ನ ಪ್ರೀತಿಯ ಸಂಕೇತವಾಗಿ ಈ ಊರ್ ಬಸ್ ಸ್ಟ್ಯಾಂಡ್ ನಾಲ್ಕು ಪಾಯ್ಕಾನಿ.
ಏನ್ ಕಟ್ಟಿಸ್ತಿ? ಏನ್ ಕಟ್ಟಿಸ್ತಿ? ಬೈಕಾನೆ?
ಹೌದು, ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಪ್ಪ? ಗೋಲ್ ಗುಮ್ಮಜ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತಿ? ಪಾಯ್ಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ ನೆನಪು
ಏಯ್
ತಿನ್ಕಾನು ಬಂದು ಬಿಡುತ್ತದ.
ಚಲೋ ಬರ್ತದ, ಯಾಕೆ ತಿನ್ ಬಂದಿರ್ತೀವಿ. ಮತ್ತ ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕು, ನನ್ ಕೈಯಾಗ ಒಂದ್ ಬಡಗಿ ಕೊಡು.
ಹೇಳು.
ಒಬ್ರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸುದು, 5 ರೂಪಾಯಿ ತಗೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹುಚ್ಚೈತಿ ಶಾಣಕ್ಕಿದಿ. ರೇಟ್ ಏರಿಯಾಗ 10 ರೂಪಾಯಿ ತಗೋಬೇಕು. ಮತ್ತೆ ಇಟ್ಟೊಂದ್ ಬಡಿಗೆ ಕೊಡ್ತೀನಿ, ಬಾಗ್ಲ ಬಿಡುದ್ನಿ. ಹೇಳ್ರವ್ವ, ಮನೆಗೆ ಹೋಗಿ ಮಾತಾಡಕ್ತಾರೆ ಹೇಳ್ರವ್ವ ಅನ್ನೋ.
ಏ ಮಾನ್ಗೇಡಿ, ಯಾರೇ ಹೆಣ್ಮಕ್ಳ ಅಲ್ಲಿ ಕುಂತ್ ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡ್ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಕೋಟ್ ಗಂಟ್ಲೆ ಟಾಯ್ಲೆಟ್ ಕಟ್ಟಿಸ್ ಕುಂದ್ರಸವ್ರ ನಾ ಅಲ್ಲಿ ಮಾತು ಬರೋದಿಲ್ಲ ಅವ್ರಿಗೆ. ಮತ್ತೆ ಚರಿಗೆ ಹಿಡ್ಕೊಂಡ್ ದಾರಿ ಮೇಲೆ ಗೆಳತ್ಯಾರನ್ನ ಕರ್ಕೊಂಡ್ ಹೋಗಿ ಚರಿಗೆ ಇಟ್ಟಿರಲ್ಲ ಊರ್ ಹೊಸ ಬರೀ ಚಾಲೋ ಯವ್ವ ಆಕಿ 3 ತೊಲೆ ನಕ್ಲೇಸ್ ಮಾಡ್ಸಳ ನನ್ ಗಂಡ ಯಾವಾಗ ಮಾಡೋದು ಏನ ಏನಾಗ ಮಗ್ಲ ಮನ್ಯಾಕ ನಿಟ್ಟಾನತ್ ನನಗಂಕ್ರು ಗೊತ್ತಿಲ್ಲವಾಗ ಹೇಳ್ತಾರ ಹೇಳ್ತಾರ ಚಾಲೋನ ಆಕಿದ ಹಂಗಾತು ಈಕಿದ ಹಿಂಗಾತು.
ಏನು ನೋಡ್ದಾರಂಗ ಹೇಳಾಕತ್ತಿ?
ನಾ ಏನ್ ನೋಡಿಲ್ವ, ಮನ್ ದಾರಿ ಹಿಡದ ನಾಟಕ ಮುಗಿಸ್ ನಿಂತ್ಗನಾಗ ಹೊಂಟಿದ್ನೆ. ಇಬ್ರು ಕೂಡ ಹೊಂಟಿದ್ರು, ಲಸ್ಮವ್ವ ಶಿರೋಳ್ ಜ್ಯೋತಿವ ಶಿರೋಳ್ ಲಸ್ಮವ್ ಚರಿಗೆ ಹಿಡ್ಕೊಂಡ್ ಹೊಂಟಿದ್ರ. ಜ್ಯೋತಿವ ಸಂಜಿಕ್ ಏನ್ ಮಾಡಿ ಅಂದಳ, ಲಸ್ಮೋ ಹೇಳ ಇದು ಜ್ಯೋತಿವ ಹೇಳಾಕತ್ತಿದ್ಳು. ಏನಿಲ್ವಾ ಈಗ ಬಂದ್ ನಿಮ್ಮ ಅಣ್ಣ ಡ್ರಮ್ ಗಿಮ್ ಎಲ್ಲ ಇಳಿಸಿದ ಒಳಗ ದೇವ್ರ ಮುಂದೆ ಉದ್ದಿನ ಕಡ್ಡಿ ಗಿಡ್ಡಿ ಹಚ್ಚಿನಿ, ಬಿಸಿ ಬಿಸಿದ ಅಳ್ಳಕಂದ್ ಮಾಡೀನಿ, ಇನ್ನು ಅದಕ್ಕೆ ನಟ್ಟ ಗಟ್ಟಿ ಮಾಡ್ತಂದಳ. ಬಸಪ್ಪನ್ ನಿಂತ್ಗಣ್ಣಾಗ ಅಳ್ಳಕಂದ್ ತಿಂದು ಗಟ್ಟಿ ಅಂತ ತಿಂದು
ನೀ ಏನ್ ತಿಳ್ಕೊಂಡಿ ಮೊದಲು ಹೇಳ.
ಏನದ ಅಳ್ಳಕಂದು
ಅಳ್ಳಕಂದ್ರೆ ಬೇಳೆ ಸಾರು, ಗಟ್ಟಿ ಅಂದ್ರೆ ನಿಂಗೆ ಬದ್ನಿಕಾಯಿ ಪಲ್ಯ.
ಹಿಂಗನ ಇದು? ಇನ್ನು ಒಡವಡ್ಕಂದ ಅಂದ್ರೆ ಹಿಟ್ಟಿನ ಜುನಕ ಇರುತ್ತೆ.
ಅವನ್ ಹೆಣ್ಮಕ್ಳು ಅಡ್ಗೆ ಮಾಡ್ಲಾರ ಮಾಡ್ತಾರಲ್ಲೇ.
ಹೆಸರು ಬ್ಯಾರೆ ಇಡ್ರು ಮರ, ತಿನ್ನಾರ ತಿನ್ಬಾರ್ದು ನೋಡು. ಅಳ್ಕಂದು ಗಟ್ಟಿ ಅಂದು ಉದುರಂದು ಪದರಂದು ಎಲ್ಲಿ ಹೋಗ್ತು?
ಮಾಡೋರ್ ನಾವು, ನಾವೇನ್ ಕೊಡ್ತೀವಿ ಅದ ತಿನ್ಬೇಕು ನೀವು. ಅಲ್ ಮಾವ, ನನ್ ತಿನ್ನೋಕ್ ಏನ್ ಕೊಡ್ಸಿ ನೀನ್?
ತಿಂದೀವ. ತಿನ್ನಕ್ ಯಾಕೆ ವಿಚಾರ ಮಾಡ್ತೀವ ಮರ? ನೀ ನಡಿ, ಅಲ್ಲಿ ಹೋಗು ನಡಿ.
ಎಲ್ಲದು?
ಅಲ್ಲಿ ಬರೋತ್ನ ಕ್ರಾಸ್ ಹತ್ತಿಲ್ಲ, ಅಲ್ಲೊಂದು ಹೋಟೆಲ್ ಇತ್ತು ನೋಡಿಲ್ಲ?
ಹಾ,
ಭಾಳ ದಿವಸದಿಂದ ಕೇಳಿದ್, ಈಗ ಬರ್ಬೇಕಾದ್ರೆ ತಿಂದು ಬಾನಿ. ಭಾರಿ ಮಾಡ್ತಾನ ಅವ.
ಏನ ವಡ ಮಸ್ತ್ ಇರ್ತೈತ್ ಮಾವ ಅದು.
ಏ ತೂತ್ ವಡ ತಿನ್ಬೇಕು ಅವ್ನ್. ಏ ವಡ ತೂತ್ ವಡ ತೀರ ಚಲೋ ಮಾಡ್ತಾನ ಅವ. ಬಟ್ಟ ಅದನ್ ಬಟ್ ಯಾವ ಊರವದಾನೇನ ಬಟ್ಟ ಇಲ್ಲ ಅವಂಗ.
ಬಟ್ಟೆಗ್ ಬಟ್ಟೆ ಇಲ್ಲ ಇಲ್ಲ. ವಡ ಹೆಂಗ್ ಮಾಡ್ತಾನ? ಓ ಯಪ್ಪ, ಬೆಳತನ ಇದ ಮಾಡ್ತಾನ.
ಇಲ್ಲ, ಕಡಾನಿಗೆ ತುಂಬ ಮಟ್ಟ ಆಟ ಮಾಡ್ತಾನ ಅವ. ಆದ್ರ ಅವ ತೂತ್ ಹೆಂಗ ಹಾಕ್ತಾನ?
ಏನು ದೊಡ್ಡ ಸುದ್ದಿ ಮಾವ ಹಿಂಗ.
ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತತ್, ಯಾಕೋ ರೇಟ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು. ನಿನಗೂ ಬತ್ತ?
ಹೇಗ ಹೊಲಸ ನನ್ ಬ್ಯಾಡದು ಮಾವ, ಪಿಜ್ಜಾ ಬರ್ಗರ್ ತಿನ್ಸ.
ತಿನ್ನು ಪಿಜ್ಜಾ ಕಮ್ಮನೋ ಬೀಳ್ತಾಳೈತಿ. ಪಿಜ್ಜಾ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದದ, ಎಲಬ್ ಗಟ್ಟಕ್ಕ. ಅದಕ್ಕ ಹೆಂಗಿರ್ತತ್ ನೋಡಿಲ್ಲ? ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತದ. ತೋಳ್ ಮಾಯಿ ಬಿಡುದು, ನೆಗ್ ಒಗದ್ ಬಿಡುದು ಅದನ್ನ.
ಅದು ಬೇಡ, ಪುಳಿಯೋಗರೆ ತಿನ್, ಮಸ್ತ್ ಇರ್ತೈತಿ.
ತಿನ್ನು. ಏನ್ ಅದು ಹುಳಿ ಯಾಕಿರ್ತತಿ ಹೇಳು?
ಹುಳಿ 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 ಹುಳಿ. ಯಾಕ
ಟಿವ್ಯಾ ತೋರಿಸ್ತಾರ ನೋಡಿಲ್ಲ? MTR puliyogare ತೇಟ್ ಅಮ್ಮ ಮಾಡಿ ತರಾನೇ. ಅಮ್ಮ ಹುಳಿ ಹಾಕಿರ್ತಾಳ, ಹುಂಚಿಕಪ್ಪ ತಿಂದ ಅದಕ್ಕೆ ಹಂಗಿರ್ತತ.
ಯವ್ವ ಬೇಡ ನನಗ ಪಾನಿಪುರಿ ತಿನ್ಸ್. ಪುರಿ ಏನ್ ಬೇಡ, ಪಾನಿಪುರಿ ಸಾಕು.
ತಿನ್ನು ತಿನ್ನು, ಪುರಿ ತಿನ್ನು. ಪುರಿಕಿಂತ ಪಾನಿನ ಚಲೋ ಅದು. ಪಾನಿ ತಿಂದ್ರ ರಕ್ತ ಹೆಚ್ಚಾಗತ್ತ ಅದಕ್ಕೆ. ಯಾಕಂದ್ರ ಅದ್ರಾಗ ವಿಟಮಿನ್ ಸಿ ಇರ್ತದ. ಅದ್ರ ಉಪ್ಪು ಉತ್ಪತ್ತಿ ಎಲ್ಲಿ ಆಗತ್ತ ಅನ್ನೋದ ಗೊತ್ತಿಲ್ಲ.
ಯವ್ವಾ ಯವ್ವಾ,
ಮತ್ತೇನು ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರ ಅಂತ ಬಿಡ್ತೀರಿ. ಕಾಲೇಜ್ಗೆ ಹೋದಾಗ ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದು ತಿನ್ನು. ನಿಮ್ಮವ್ರು 1500 ರೂಪಾಯಿ ತಿಂದಿರ್ತೀರಿ, 1500 ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ. ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದ್ರೆ ಹಂಗಿಲ್ಲ. ನಮ್ಮ ಅಂತಮ್ರ ತಲಿ ಬೋಳಿಸಿ ತಿಂದ ಮನಿಗೆ ಬಂದಿರ್ತೀರಿ ನೀವು.
ಮೊದ್ಲಿ ರಗಡ್ ಮಂದಿ ಆಗ್ಯಾರ.
ಹೆಣ್ಮಕ್ಳು ಖರ್ಚು ಮಾಡಾಕ್ತಾರ, ಮತ್ತ ಹೌಸ್ನೂರ ಒಬ್ರು ಹುಡುಕಾಡಿದ್ರೆ ಸಿಗೋಲ್ಲ.
ಆ ನಿನಗೇನು ಬರಬಾರ್ದು ಬಂದೈತು. ಏ
ಬೇಕಾದ್ರೆ ಬರ್ಲಿ, ಇದ್ದದ್ ಕರೆ ಆತನ ಬಾಂಡ್ ಬರ್ಸ್ಬಿಡ್ತಾನ ಒಂದ.
ಮುಜ್ಬಾಯ್, ಅದಕ್ ಬೇಕಲ್ಲೇ ಉಪೇರಪ್ಪಿ ನಿನಗ ಊರ್ ಹವಾಲ್ತಿ.
ಇರ್ಬೇಕ್ ಇರ್ಬೇಕ್ ಬೇ ದರ್ಶನ್ ಗತೆ ನಾನು ನೋಡಿ ಪಾಪ್ಯುಲರ್ ಆಗ್ತಾನ
ಏ ಮುಜ್ಬಾಯ್, ನನ್ನ ಮಾತ ಮರ್ತಿದಲ್ಲೋ ನೀನ್.
ಹಂಗದ.
ಹಿಂಗ ಆಗಿದ್ದಕ್ಕ ಗೌರ್ಮೆಂಟ್ ದವ್ರು ನಿಮ್ಗೆ ಏನು ಸೌಲಭ್ಯ ತೋರ್ಸಾರು, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಅವ್ರು ಮನ್ಯಾಗ ಹೆಂಡ್ರ ಮಾತ್ ಕೇಳ್ತಾರ ಯವ್ವ, ಅದಕ್ಕ ಅಂತಮ್ರ ಮಾತ್ ಕೇಳಿದ್ರ ನಮಗೊಟ್ಟು ಏನ್ರ ಮಾಡ್ತಿದ್ರ. ಈ ಕೇಳುದು ಕರೆ ಐತಿ. ಎಲೆಕ್ಷನ್ ಬಂದ್ರ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡ್ಯಾರ. ನಾವು ಹಾರಿಸ್ ಬಂದಿಂದ ಒಂದರ ಮಾಡಿದ್ರ ನಮಗ ಏನೂ ಇಲ್ಲಪ್ಪ. ಬಸ್ ಚಾರ್ಜ್ ಫ್ರೀನು ಇವ್ರಿಗೆ ಮಾಡಿದ್ರು. ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬ ಟಿಂಗತ್ ಕುಂದಿರ್ತಾರ. ಇವ್ನು ಬಸ್ ಚಾರ್ಜ್ ಕೊಟ್ಟು ಸೀಟ್ ಸಿಗ್ಲಾರ ನಾಯಿಗತೆ ದೇख ಅವನ ಜೋರ್ ಗಡ್ತ ಜೋಲ್ ಸಾಲಾರ ಮೈ ಮೇಲೆ ಬಿದ್ದೀವು ಸತ್ತಿ ಹೊತ್ತ ತಿಳ್ಕೊಂಬೋದು. ನಮ್ಮ ವಂಶ ಪರಂಪರೆ ಬಸ್ನ್ಯಾಗ ಎಳದ್ ಬಿಡ್ತಾರ ಇವ್ರು. ಅವ್ರು ಜೋರ್ ಗಡ್ತ ಬಸ್ ಹೊಡ್ಯಾಕ್ ಬಂದಿದ್ರ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದ್ ಬಸ್ ತೊಗೊಂಡ್ ಮೋಡ್ಕದಾರಿಗೆ ಹಾಕಿ ಬಿಡ್ತಿದ್ರು ನೀವು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನೀವೇನ್ ಹಗುರ ಇರ್ತೀರನ? ಅಲ್ಲೇ ಗಾವ್ನ ಗಾವ್ ತಿಕ್ಕೊಂಡೆ ಹೇಳ್ತೀರಿ.
ತೆಕ್ಕಿದ್ರ ಗುಳ್ಳಿ ಹಾಕೋದು ಮಾಡಂಗಿಲ್ಲ.
ಬಾಯಾಗ ಹಚ್ಚದಕ್ಕ.
ನಮಗೂ ಇನ್ನಷ್ಟಿಂದ ಹೆಲಿಕಾಪ್ಟರ್ ಫ್ರೀ ಮಾಡಿದಾರ ಮಾಮಗಳಿಗೆ. ನಾಳೆ ಮ್ಯಾಗ ಹೊಂಟ್ರ ನಿಮ್ಮ ಅವ್ರು ಹೊಟ್ಟೆ ಹುರ್ಕೊಂಡ್ ಸಾಯ್ಬೇಕು ನಾವು. ನನ್ನ ನೆಟ್ ಕರ್ಕೊಂಡ್ ಹೋಗ್ಯಪ್ಪ, ಇಲ್ಲೇ ದಡ್ಡಿತ ಕಳ್ಸಾಕ್ತಾರ ಕರ್ಕೊಂಡ್.
ಅಯ್ಯ, ನನ್ನೆಡ್ ಕರ್ಕೊಂಡ್ ಹೋಗಯ್ಯಪ್ಪ, ನನ್ನೆಡ್ ಕರ್ಕೊಂಡ್ ಹೋಗಯ್ಯಪ್ಪ, ಕನ್ಸ ಕಾಣೋದ್ ನನ್ಸಾಗಂಗಿಲ್ಲ ಅದ.
ಇಷ್ಟು ದಿವ್ಸ ಯಾರು ಅವ್ರು ತಿಳಿಸಿ ಹೇಳಾರ ಇದ್ದಿದ್ದಿಲ್ಲ, ಕನಸಾಗಿತ್ತದು. ಈಗ ನನಸ್ ಮಾಡಕತ್ತ ಬಂದು ನಾನು ಏನ ತಿಳ್ಕೊರಿ, ಒಗ್ಗಟ್ಟಾಕಿರ್ಲ. ಯಾಕಂದ್ರೆ ಈಗ ಒಗ್ಗಟ್ಟಾದ್ರಿ ಏನಾರ ಸಿಗತತ್ ಇರ್ಲಿಲ್ಲ ಅಂದ್ರ ತಿಳಿದಂಗ ನಮ್ಮ ಅಂತಮ್ರು
ಯಾರ್ ಒಗ್ಗಟ್ಟ ಹಾಕ್ತಾರ? ಯಾರ್ ಹಾಕ್ತಾರ ಒಗ್ಗಟ್ಟು? ಬರಬ್ಬರಿ ಇನ್ನು 2 ತಾಸು ಕುಂತ್ರ ನೋಡೋಣ ಅವ್ರು ಒಗ್ಗಟ್ಟ ಹಾಕ್ತಾರ.
ಇಲ್ಲ, ಬೆಳತನ ಕುಂದಿರ್ತಾರ ಅವ್ರು.
ಹೌದಾ?
ಹಾ, ಬೆಳತನ ಕುಂದಿರ್ತಾರ.
ಡನ್.
ನನ್ನ ಸಂಬಂಧ ಬಂದಾರ ಅಂದ್ರೆ ಬೆಳತನ ಕುಂದಿರ್ತಾರ ಅವ್ರು. ವಿಚಾರ ಮಾಡ್ರಿ, ಬಚ್ಚಾರ್ದ ಫ್ರೀ ಇವ್ರಿಗೆ ಮಾಡಿದ್ರ ಮಾಡೋಲ್ರಕ್ಕ 2000ನು ಇವ್ರಿಗೆ.
ಹೆಂಗಸ್ರಿಗೆ ತತ್ತತ್ ಮಾಡ್ತಿಲ್ಲ ನಕರ ಹಿಂಗ್ ಹಿಂಗ್ ಹಿಂಗ್.
ಅಕ್ಕಿಗೆ ಹೋದಿ ರೊಕ್ಕರ ನಮಗ್ ಬರ್ತಾವ ಬಾಯಿ ತಕೊಂಡ್ ಕೂತಿದ್ ನಾವು ಇವ್ರಿಗೆ. ಮತ್ ಇವ್ರಿಗೆ ಬಸ್ರ ಆದ್ರ 6000 ಕೊಡ್ತಾರ, ಬಸ್ರು ಮಾಡಿದ್ರ 10 ರೂಪಾಯಿ ಕೊಟ್ಟಾರ.
ಸಮಾಧಾನ ಸಮಾಧಾನ. ಹಲೋ, ನಾವ್ 9 ತಿಂಗಳು ಕಷ್ಟ ಪಟ್ಟಿರ್ತೀವಲ್ಲಿ.
ಹಲೋ, ನಾವ 9 ತಿಂಗಳ ಸಂಬಂಧ ಎಷ್ಟ್ ರಾತ್ರಿ ಆಗ್ಲಿ ಕಷ್ಟಪಟ್ಟಿರ್ತೇವಲ್ಲಿ, ರಕ್ತ ಸುರ್ಸಿರ್ತೀವಿ.
ಇನ್ನು ಮುಂದೆ ಬಾಯಿ ಬಿಟ್ಟಿ ಬಾಯ ಮೊಳಕಾಲ ತುರ್ತ್ನಿ ಈಗ.
ಬೇಡ, ಒಳಗೆ ಇಳಿದ್ ಬಿಡು, ಕೆಮ್ಮಿದ ಬರಕತ್ತವ.
ಬರಬಾರ್ದು ಯಾವಾಗ?
ಅದಕ್ಕ ಏನಿಲ್ಲ, ಎಲ್ಲ ಗಂಡ್ಮಕ್ಳು ಒಗ್ಗಟ್ಟಾಗಿ ಯಾರ್ಯಾರು ಕೂಗ್ ಹೊಡೆದ್ರ ನಾಳೆ ವಿಧಾನಸೌಧ ಮುಂದ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಈಗ ಏನಿದು ಪ್ರಾಬ್ಲಮ್? ಸಾಬುದಾನೆ
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ನೋಡ್ರಿ, ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ, ನಮ್ದು ಕಸ್ಕೊಂಡಿರ್ರಿ, ಅವ್ರು ಕೊಟ್ರಿ.
ನಿಮ್ದು ಏನ್ ಕಸ್ಕೊಂಡಾರ?
45 ಇದ್ದ ಚಾಯ್ಸ್ 55 ಮಾಡ್ಯಾರ. ಇನ್ನ ಏನ್ ಕಸ್ಕೋಬೇಕು ಅವ್ರು? ಅದಕ್ಕೆ ಏನ್ ಬೇಕಾದ್ ಕಸ್ಕೋರಿ, ಏನ್ ಬೇಕಾದ್ ಕೊಡ್ರಿ. ಆದ್ರೆ ಇನ್ ಮ್ಯಾಲ ಗಂಡ ಮಕ್ಳಿಗೆ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡ್ರಿ.
ಜೋಕ್ಮಾರ್ ಪಿಂಚನೆ
ನಿಮ್ಗೆ 2000 ಎದುರು ಹಾಕಾವ ಈಗ.
ಗೃಹಲಕ್ಷ್ಮಿಗಳು.
ಮತ್ ನಮ್ಮ ಜೋಕ್ಮಾರ್ಗಳು 1500 ಭಾಳ.
ಈಗೇನ್ ಮಾಮ, ನೀ ನನ್ ಲವ್ ಮಾಡ್ತಿ?
ಎಸ್, 20 ರೂಪಾಯಿ ಕೊಡ್ತೀನಿ ಲವ್ ಮಾಡಿ ನಾನು.
20 ರೂಪಾಯ
ಅಟ್ಟ ಉಳಿದು ಹೋಗು, ಹೆಚ್ಚಿಗಿಲ್ಲ.
ರೊಕ್ಕ ತಗೊಂಡ್ ಲವ್ ಮಾಡ್ಬಾರ್ದು.
ಹ್ಞೂ ಯವ್ವಾ,
ಅದಕ್ ನಿಜವಾದ ಪ್ರೀತಿ ಅನ್ನಂಗಿಲ್ಲ. ಹಂಗ ಪ್ರೀತಿ ಮಾಡಿದ್ರೆ 20 ವರ್ಷನೂ ಬೇಸರ ಆಗಂಗಿಲ್ಲ.
ಊರೂರು ಬೋರ್ಡ್ ಹಾಕ್ತೀನಿ ನಿಂದ ಫೋಟೋ ಹಾಕಿ
ಈಗೇನ್ ಲವ್ ಮಾಡಮ್ಮ?
ಮಾಡ್ರಿ ಬಾ.
ಏಯ್, ಏನಾಗತೈತಿ ನಿನಗ? ಏನಾಗತದ?
ನಿಂಬೆಕಾಯಿ ತನ ಕೊಡ ಯವ್ವ.
ಎಲ್ಲಿ ತರ್ಲಿ ನಿಂಬಿಕಾಯಿ? ಒದರ್ಸ್ಬೇಡ ನಿಮ್ ಹೆಣ ಎತ್ಲಿ ಏನ್ ಹಾಕತೈತಿ ತನಿಲ್ಲ.
ಅಮ್ಮ ಬ್ಯಾಡ ತಳ ಯವ್ವ.
ಅಮ್ಮ ಬ್ಯಾಡ ಅಂತಾಳ, ಅಮ್ಮನು ಬರಕತ್ತಾಳ ನಿನಗ.
ಮೈಲ್ಗೆ ಆಗ್ಬೇಡ ಮಗಣ, ಇನ್ನ ಮುಂದೆ ಬಾಳ ಐತಳ ಯವ್ವ.
ಏ ನೀನ್ ಹೆಣ ಎತ್ಲಿ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಇದನ್ನ ನಾಟಕ ಮಾಡ್ಕೊತ ಅಡ್ಯಾಡಕತ್ತೇನ?
ಚಲೋ ನಾತಲ್ಲ, ದುಡಿಲಿಲ್ಲ ಅಂದ್ರೆ ದುಗ್ಗ ಬಿಡ್ಲಿಲ್ಲ ಅಂದ್ರೆ ಏನಾತಿದ್ದು? ಚಲೋ ಬಿಸ್ನೆಸ್. ಯಾಕಂದ್ರೆ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ, ದೇವ್ರ ಹೇಳಾರ ನಾವು ನಂಬ್ತಾರ. ಒಂದ್ ಬ್ಯೂಟಿಫುಲ್ ಬಿಸ್ನೆಸ್ ಐತ್ ನನ್ ಕಡೆ.
ಯಾವ್ದು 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 ಇನ್ನೊಮ್ಮೆ ಇನ್ನೇ ಮನ್ಸು ಬರು
ನಾ ಬ್ಯೂಟಿಫುಲ್ ಬಿಸ್ನೆಸ್ ಐತಿ ನಿನಗ. ಇದನ್ನ ಕೊಡಿಸ್ನವಿ, ಸಜ್ಜ ಮಾಡ್ಕೊಂಡ್ ಮಾಸ್ತರ ಹಿಂಗ ಹಾಕು.
ಯಾವ್ದು ಹಂಗ್ಯಾಕದ ಲೊಕ್ಕ ಹೊಡೆದ್ರಗತ್ಲೆ ಬಾಯಿ ವಾಂಗ್ ಹಂಗ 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 ಹಂಗ.
ಕಸು ಹಾಕಿ ತಿಕ್ಬೇಕ ಅಂದ್ರ ಸೌಂಡ್ ಬರುತ್ತೆ. ಕೈಯಾಗ ಗುಳ್ಳೆರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ಅಲ್ಲಿ ಮಟ್ಟ ಬಿಡಂಗಿಲ್ಲ, ನೀ ಹಂಗ ಚಾಲು ಮಾಡಿಬಿಡುದ. ನಾವೊಂದ್ ದೊಡ್ಡದೊಂದ್ ಬಾರ್ಕೊಲ್ ತಗೋತನ ಹೇಳ್ತ ನಂದು ಹೇಳ್ತ.
ಅವನಲ್ಲಿ ಬಿಟ್ಟು ಹೋಗ್ತೀನಿ ನಾನು, ಅವ್ನು ಕರ್ಕೊಂಡು ಹೋಗ್ತೀನಿ.
ಆಕಿಗೆ ಗುಡಿ ಒರೆಸ್ತನು, ಕೈಯಾಗ ಒಂದ್ ಇದನ್ನ ಕೊಡ್ತನ. ನಾ ಒಂದ್ ದೊಡ್ಡ ಬಾರ್ಕೊಲ್ ತಗೊಂಡ್ ಬಂಡಾರ ಕುಕ್ಮ ಹಾಕೊಂಡ್ ಚಾಲು ಮಂದಿ ಬಾಳ ಎಲ್ಲಿರ್ತಾರ.
ಡ್ಯಾನ್ಸರ್ ಆಗಿ ನೀ ಹಿಂಗ್ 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 ಮಾಡಕತ್ತಿ.
ಒಳ್ಳೆ ನಟರಾಜ್ ಕಾಲಿ ಅದಂಗ ಕರ್ಕೊಂಡು
ಜ್ವಾಳ ಹೊರಕ್ ಒಬ್ರು ಬೇಕಲ್ಲ, ಒಟ್ಟ ಅವ್ನ್ ಬಿಡಂಗ ಇಲ್ಲ ನೀನ್.
ಅವ್ ಬೇಕು ನನ್
ನೀನ್ ಅವನ ನೀನ್ ಮದುವೆ ಆದ್ರೆ ಇದೇ ಮಾಡಕ್ ಆಗ್ತಿ ಗೊತ್ತಾಗೈತ್ ನನಗ.
ಹಂಗಾರ ದುಡ್ಡು ಸಾತ್ನ ಯಾಕೆ ವಿಚಾರ ಮಾಡ್ತಿ ಹೇಳ.
ಅವ ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿ ಬಾ, ನಾವ್ ಅಪ್ಪನ ಕೇಳ, ಅವ ಹೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಒಲ್ಲೆ ಅಂದ್ರೆ ಬಿಟ್ಟು ಬಿಡೋಕೆ
ಏ ಹೌದಪ್ಪ, ತಂದೆ ತಾಯಿ ಮಾತ್ ಕೇಳ್ಬೇಕಂದ್ರ ಇಲ್ಲ ಅಂದ್ರೆ ಪಾಪ ಬರ್ತೈತೆ ಅಂತ.
ಆ ಪಾಪ ಸಂಬಂಧ ಗುದ್ದಾಡ್ತೀವಿ ನಾವು.
ಯಾ ಪಾಪ?
ಅದ ಪಾಪ ಪಾಪ ಅನ್ನದ್ಲ ಅದು.
ಅದು ಡುಮ್ ಡುಮ್ ಪಾಪ, ಪಾಪ ಅಲ್ಲದು, ಪಾಪ ಪುಣ್ಯ.
ಓ ಅದ ಅಂತದ್ ಮಾಡ್ಬಾರ್ದವ ಇವ. ಸೀರ್ಯಾಗ ಇರಿ ಬರ್ತಾವಂತ
ಎದ್ರಾಗ
ಅದು ಒಣಕಿ ಸೀರ್ಯಾಗ ಇರಿ ಬರ್ತಾವ.
ಯಾಕ ನಿಮ್ ಪ್ಯಾಂಟ್ನೇ ಬರಂಗಿಲ್ಲ?
ಇಲ್ಲ, ಅದ್ರಾಗ ಹೊಂತಿ ಕಟ್ ಬರ್ತಾವ.
ಫೋನಿ
ಅವೆಲ್ಲ ಮಾಡ್ಬಾರ್ದವ. ಅಲ್ಲ, ಮತ್ ನಿಮ್ಮ ಅಪ್ಪನ ಮಾತು ಕೇಳೋದಾದ್ರ ನಂದ್ಯಾಕೆ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ ಇಷ್ಟೊತ್ತನ?
ನಾವ್ ಹೊಯ್ಕೊಂಡೆ ನಿನಗಿಟ್ಟೆಲ್ಲ ಮಾಡಿ.
ಅವೇ ನಿಮ್ಮ ಅಪ್ಪನ ಮಾತು ಕೇಳ್ಬೇಡ, ನಡಿ. ನಿಮ್ಮ ಇಬ್ರು ಕೂಡಿ ಹ್ಞೂ ಅಂದೆ ಅಂದ್ರೆ ಮೂರ್ಗಾಲಿ ಟಮ್ ಟಮ್ನಾಗ ಎತ್ತಾಕೊಂಡ್ ಮದುವೆ ಆಗ್ಬಿಡ್ತೀನಿ ನಿನ್ಗೆ.
ಈ ಗಣ ಮಕ್ಕಳಿಗೆ ಇದಕ್ಕ ಬುದ್ಧಿನೇ ಇರಂಗಿಲ್ಲ.
ಬುದ್ಧಿ ಬರಕ್ ನೀವೆಲ್ಲಿ ಬಿಟ್ಟಿರ್ತೀರಿ? ಎಲ್ಲಿ ಸತ್ತಿರ್ತಾರ ಅಲ್ಲಿ ಟಾಯಲ್ ಕೊಟ್ಟು ಮಣ್ಣು ಕೊಡ ಕಟ್ಟ ಕಳ್ಸಿರ್ತೀರಿ. ಚಲೋ ಚಲೋ ಮದಿವಿ, ಚಲೋ ಚಲೋ ಕಾರ್ಯ ಇದ್ದು ಅಂದ್ರೆ ಸೀರೆ ಉಟ್ಕೊಂಡ್ ಅಗದಿ ಕೊಳತುಂಬ ಬಂಗಾರ ಹಾಕೊಂಡ್ ಟಿಂಗ್ ಟಿಂಗ್
ಏನಾಗೈತೆ ಅಲ್ಲಿ ಬರ್ಬಾರ್ದು ಬಂದೈತೆ. ನಿಮ್ಮೋನಿ ಒಂದ್ರ ಮುಂದೆ ಅದಿರ ಗಂಡಸರು
ಮುಂದ್ ಬಿಟ್ರೆ ಇರ್ತಾರ 1500 ಕೊಟ್ಟ.
ಅದೊಂದು ಕೊಡ್ತೀನಿ ತಡಿ ನೀನು. 16 ವರ್ಷ ಆಯ್ತು ಕಪ್ಪು ನಮ್ದೇ ನಮ್ದೇ ಅನ್ನಂದ ಸೋಲಾಕತ್ರಿ, ತಿರುಗಿ ಕಪ್ಪು ನಾವ ತಂದ್ವಿ. ಏನಿಲ್ಲ, ಹಾ ಇಲ್ಲ ಹೋ ಇಲ್ಲ.
ಓಯ್, ಅದೊಂದ್ ಚಾ ಕುಡು ಕಪ್ಪು ಗೆದ್ದೆ ತೆಟ್ಟು ಜಿಗದಾಡಕತ್ತೀವ ನೀನ್. ನಾವು ಕಪ್ಪು ಸೋಲಕತ್ತಿ ಎಷ್ಟು ವರ್ಷ ಆತ್ ನಾವು?
16.
ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕ?
ಕಪ್ಪಿಗೆ ಇನ್ನೂ 18 ವರ್ಷ ತುಂಬಿಲ್ಲ ಅದಕ್ಕೆ. ಇನ್ನೆರಡು ವರ್ಷ ತಡಿ, ಬೇಕಾದ ಮಗ ಅಡ್ಡ ಬರ್ಲಿ, ಆ ಸಲ ಕಪ್ ನಮ್ದ.
16 ಅಲ್ಲ, 18 ಅಲ್ಲ, 20 ಆಗಂಗಿಲ್ಲ. ತಿರುಗಿ ಕಪ್ಪು ನಾವ ತರವ್ರ.
ನೀ ಏನಾರು ತೊಂಬ, ಅಷ್ಟು ಜೋರಾಗಿ ಹೊಡ್ಕೋಬೇಡ.
ಯಾಕ?
ಅಷ್ಟು ಜೋರಾಗಿ ಹೊಡ್ಕೊಂಡ್ರ ನಿನ್ನ ಸೂಕ್ಷ್ಮವಾದ ನಿನ್ನ ಲೆಗ್ಗಿಗ್ನೂ ಆಗಂಗಿಲ್ಲ.
ಇವೇನು ಕೋಳಿ ಲೆಕ್ಕನ?
ಹೌದಲ್ಲ? ನಿನ್ನ ನಿನ್ನ ಬಿಗ್ ಲೆಗ್ಗಿಗ್ನೂ ಆಗಂಗಿಲ್ಲ.
ಹೆಂಗದ ನೋಡು. ಎಲ್ಲ ದಪ್ಪನ ಹಿಡ್ದು ಹಿಡ್ದು ಅದ ರೂಢಿ ಆಗ್ಬಿಟ್ಟೈತಲ್ಲ ನಿನಗ.
ಸಡ್ಡು ಸೂಕ್ಷ್ಮವಾಗಿ ಹೊಡ್ಕೋಬೇಕು.
ಹೆಂಗ?
ಸಡ್ಡು ಅಂದ್ರೆ ಹೆಂಗಪ್ಪ?
ಹೆಂಗಪ್ಪ? ಯಪ್ಪ, ನೀವು ಗಂಡ್ಮಕ್ಳು, ನಿಮಗ ಅಂಜಿಕಿರುತ್ತ. ತಪ್ಪಿ ಎಲ್ರು ಬಿದ್ದು ಮ್ಯಾಲ ಹೋಗ್ತೀನಿ ಅನ್ನೋದು. ನಮಗೇನಿಲ್ಲ, ಹೆಣ್ಮಕ್ಳಿಗೆ ಎಲ್ಲ ಬಿದ್ರು ಶಿವಾಯ ನಮ.
ಕರೆ ಅವ್ವ, ನಮ್ಮ ಮನದೇವ್ರ ನಾವ ಕಾಪಾಡ.